ಪುಸ್ತಕ ಪ್ರಿಯರಿಗೆ ಇಲ್ಲೊಂದು ಸಿಹಿ ಸುದ್ದಿ.
ಲೋಕ ಶಿಕ್ಷಣ ಟ್ರಸ್ಟ್ ಗ್ರಂಥಮಾಲೆ ಪ್ರಕಟಣೆಯ
ಆಯ್ದ ಅಮೂಲ್ಯ ಪುಸ್ತಕಗಳು ಇದೀಗ ಭಾರೀ ರಿಯಾಯಿತಿ ದರದಲ್ಲಿ ಲಭ್ಯ.
ನವೆಂಬರ್ 1ರಿಂದ 30ರವರೆಗೆ 50%ರಷ್ಟು ಕಡಿಮೆ ಬೆಲೆಗೆ ಸಿಗಲಿವೆ ಈ ಪುಸ್ತಕಗಳು.
ಮೊದಲು ಬಂದವರಿಗೆ ಮೊದಲ ಆದ್ಯತೆ.
ಇಷ್ಟೊಂದು ಕಡಿಮೆ ಬೆಲೆಗೆ ಸಿಗಲಿರುವ ಪುಸ್ತಕಗಳನ್ನು ಕೊಳ್ಳಬಯಸುವವರು
ಈ ಕೂಡಲೇ ಸಂಪರ್ಕಿಸಬಹುದು. ಪುಸ್ತಕ ದೊರೆಯುವ ಸ್ಥಳ:
Samyukta Karnataka, ನಂಬರ್ 2, ದಿವಾಕರ್ ಭವನ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ರಸ್ತೆ, ಬೆಂಗಳೂರು 25.
ಹಾಗೂ Samyukta Karnataka, ಮೊಹರೆ ಭವನ, ಕೊಪ್ಪೀಕರ್ ರಸ್ತೆ, ಹುಬ್ಬಳ್ಳಿ.
ದೂರವಾಣಿ ಸಂಖ್ಯೆ 7483142608.
ಮತ್ತು 9902008433.
ಬನ್ನಿ, ಪುಸ್ತಕ ಕೊಳ್ಳೋಣ.
ರಾಜ್ಯೋತ್ಸವ ಹಬ್ಬವನ್ನ ಆಚರಿಸೋಣ.